ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಾವ್ಯ ರೂಮ್ಗೆ ಬಂದು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ತಿರ್ತಾಳೆ. ಆಗ ಮಹಾದೇವ ಬಂದು ಕಾವ್ಯನ ನೋಡ್ತಾ, ಈ ಕಾಡು ರಾಕ್ಷಸಿ ಆಗಲೇ ಎಲ್ಲ ಬಟ್ಟೆನೂ ಪ್ಯಾಕ್ ಮಾಡ್ತಾವಳೆ, ನಾಳೆ ತವ್ರ ಮನೆಗೆ ಹೋಯ್ತವಳೆ, ಆಮೇಲೆ ಅವಳಿಗೆ ಕಿರಿಕಿರಿ ಮಾಡೋಣ ಅಂದರೆ ಆಗೋಕ್ಕಿಲ್ಲ, ಅದಕ್ಕೆ ಅವಳಿಗೆ ಈಗಲೇ ಕಿರಿಕಿರಿ ಮಾಡಿ ಕಾಡಿಸಿ ಬೇಡಿಸಿ ಹ್ಞೂ ಅಂತ ಇರೋ ಮುಖನ ನೋಡಿ ಮಜಾ ತಗೋತೀನಿ ಅಂತ ಯೋಚನೆ ಮಾಡಿ, ಏನ್ರಿ ಮೇಡಮ್ ಹೋಗೋದು ಸ್ವಲ್ಪ ದಿನಕ್ಕೆ ಇಷ್ಟೊಂದು ಬಟ್ಟೆ ಎತ್ಕೋತಿದ್ಯಾ ಅಂತಾನೆ ಮಹಾದೇವ. ಅದರಿಂದ ನಿಮಗೇನಾದರೂ ಪ್ರಾಬ್ಲಮ್ಮ ಸಾಹೇಬ್ರೇ ಅಂತಾಳೆ ಕಾವ್ಯ. ಅಯ್ಯಯ್ಯೋ ಪ್ರಾಬ್ಲಮ್ ಇಲ್ಲ, ನಾನಾದರೆ ಎಂಥ ದೊಡ್ಡ ಪ್ರವಾಸ ಆದರೂ ಎರಡು ಜೊತೆ ಬಟ್ಟೆಲಿ ಮುಗಿಸ್ಕೊಂಡು ಬರ್ತೀನಿ, ತಮ್ಮನ್ನು ನೋಡಿ ಆಶ್ಚರ್ಯ ಆಯಿತು ಕೇಳಿದೆ ಅಂತಾನೆ ಮಹಾದೇವ. ಆಗತ್ತಪ್ಪ ಆಗತ್ತೆ, ನಾಲ್ಗೆಗೆ ತುರ್ಕೆ ಬಂದು ಏನಾದರೂ ಕಮೆಂಟ್ ಮಾಡಿ ನನ್ನ ಕೈಲಿ ಬೈಸ್ಕೋಬೇಕು ಅನಿಸುತ್ತೆ ಅಂತಾಳೆ ಕಾವ್ಯ. ಅಂದಹಾಗೆ ನೀನು ಸ್ವಲ್ಪ ದಿನಕ್ಕೆ ತವ್ರ ಮನೆಗೆ ಹೋಗ್ತಿದ್ಯಾ, ಈ ಮನೇಲಿ ಯಾರನ್ನಾದರೂ ಮಿಸ್ ಮಾಡ್ಕೋತೀಯಾ ಅಂತಾನೆ ಮಹಾದೇವ. ಹೌದು ಮಹಾದೇವ, ನಾನು ಈ ಮನೇಲಿ ಒಬ್ಬರನ್ನ ತುಂಬ ಮಿಸ್ ಮಾಡ್ಕೋತೀನಿ ಅಂತಾಳೆ ಕಾವ್ಯ. ಯಾರನ್ನ ಅಂತಾನೆ ಮಹಾದೇವ. ಹೇಳಿದರೆ ನೀನು ಬೇಜಾರು ಮಾಡ್ಕೋತೀಯಾ ಅಂತಾಳೆ ಕಾವ್ಯ. ನಾನೇ ಇರ್ಬೋದಾ ಅಂತ ಮಹಾದೇವ ಯೋಚನೆ ಮಾಡಿ, ಹೇಳು ಕಾವ್ಯ, ಯಾರನ್ನ ತುಂಬ ಮಿಸ್ ಮಾಡ್ಕೋತೀಯಾ ಅಂತಾನೆ ಮಹಾದೇವ. ನಾನು ಈ ಮನೇಲಿ ನಮ್ಮ ಅತ್ತೆನ ತುಂಬ ಮಿಸ್ ಮಾಡ್ಕೋತೀನಿ, ಹಾಗೆ ಪಂಚಮಿನೂ ಮಿಸ್ ಮಾಡ್ಕೋತೀನಿ. ನೋಡು ನೋಡು ನಿನಗೆ ಬೇಜಾರಾಗುತ್ತೆ ಅಂತ ಹೇಳಿದೆ ತಾನೆ ಅಂತಾಳೆ ಕಾವ್ಯ. ಹಾಗೆಲ್ಲ ಏನಿಲ್ಲ, ನೀನು ನನ್ನ ಮಿಸ್ ಮಾಡ್ಕೊಳ್ಳಲ್ವಾ ಕಾವ್ಯ ಅಂತಾನೆ ಮಹಾದೇವ. ಆಸೆ ಇರಬೇಕು ಮಹಾದೇವ, ಆದರೆ ಅತಿ ಆಸೆ ಇರಬಾರ್ದು, ಕನಸು ಕಾಣಬೇಕು ಆದರೆ ಹಗ್ಲಿಗನ್ಸು ಕಾಣಬಾರ್ದು ಅಂತಾಳೆ ಕಾವ್ಯ. ಕಾವ್ಯ, ನಾನೇನು ಅತಿ ಆಸೆ ಪಡ್ತಿಲ್ಲ, ಹಗಲಿಗನ್ಸು ಕಾಣ್ತಿಲ್ಲ, ಏನೋ ನನ್ನ ಹೆಂಡತಿ ನನ್ನ ಮಿಸ್ ಮಾಡ್ಕೋತಾಳ ಅಂತ ಕೇಳಿದೆ ಅಷ್ಟೇ ಅಂತಾನೆ ಮಹಾದೇವ. ನಿಜ ಹೇಳಬೇಕು ಅಂದರೆ ಒಂದಷ್ಟು ದಿನ ನಿನ್ನ ಮುಖ ನೋಡೋದಿಲ್ಲ, ನಿನ್ನ ಕಮೆಂಟ್ ಕೇಳೋದಿಲ್ಲ, ನೆಮ್ಮದಿಯಾಗಿರ್ತೀನಿ ಅಂತ ತುಂಬ ಖುಷಿಯಾಗಿದ್ದೀನಿ. ಅಂಥದ್ರಲ್ಲಿ ನಾನು ನಿನ್ನ ಮಿಸ್ ಮಾಡ್ಕೋತೀನ? ಚಾನ್ಸೇ ಇಲ್ಲ. ನೀನು ಮಾಡಿರೋ ತಪ್ಪನ್ನು ಈ ಜನ್ಮದಲ್ಲಿ ನಾನು ಕ್ಷಮಿಸಲ್ಲ, ನಿನ್ನನ್ನು ಗಂಡ ಅಂತಲೂ ಒಪ್ಕೊಳ್ಳೋದಿಲ್ಲ, ಇನ್ನು ನಿನ್ನ ಮಿಸ್ ಮಾಡ್ಕೊಳ್ಳೋದು ದೂರದ ಮಾತು ಅಂತಾಳೆ ಕಾವ್ಯ. ನೋಡು ಕಾವ್ಯ, ನನ್ನಿಂದ ತಪ್ಪಾಗಿರೋದು ನಿಜ, ಅದಕ್ಕೇನಾದರೂ ಶಿಕ್ಷೆ ಕೊಡು, ನನ್ನ ಕ್ಷಮಿಸ್ಬಿಡು, ನೀನೇನೇ ಶಿಕ್ಷೆ ಕೊಟ್ಟರು ನಾನು ತಗೋತೀನಿ ಅಂತಾನೆ ಮಹಾದೇವ. ನಾನೇನೇ ಶಿಕ್ಷೆ ಕೊಟ್ಟರು ನೀನು ತಗೊಳ್ಳೋದಕ್ಕೆ ರೆಡಿ ಇದೆಯಾ ಅಂತಾಳೆ ಕಾವ್ಯ. ಏನು ಶಿಕ್ಷೆ ಕೊಟ್ಟರು ತಗೊಳ್ಳೋಕೆ ರೆಡಿ ಇದ್ದೀನಿ ಅಂತಾನೆ ಮಹಾದೇವ. ಹಾಗಾದರೆ ನನ್ನ ಬಿಟ್ಬಿಡು, ನನ್ನಿಂದ ದೂರ ಆಗಿಬಿಡು, ಅದೇ ನಾನು ನಿನಗೆ ಕೊಡೋ ಶಿಕ್ಷೆ, ನೀನು ಈ ಶಿಕ್ಷೆ ತಗೊಂಡ್ರೆ ನಾನು ನಿನ್ನ ಕ್ಷಮಿಸ್ಬಿಡ್ತೀನಿ ಅಂತಾಳೆ ಕಾವ್ಯ. ಅದು ನಮ್ಮ ಅಪ್ಪನ ಆಣೆಗೂ ಆಗಕ್ಕಿಲ್ಲ ಅಂತಾನೆ ಮಹಾದೇವ. ಯಾಕೆ ಅಂತಾಳೆ ಕಾವ್ಯ. ನಾವು ತಗೊಳ್ಳೋ ಶಿಕ್ಷೆ ನಾವು ಮಾಡಿರೋ ತಪ್ಪನ್ನು ಸರಿಪಡಿಸ್ಕೊಳ್ಳೋ ಹಾಗಿರಬೇಕು, ನಮ್ಮ ಜೀವನ ಸುಧಾರಿಸ್ಕೊಳ್ಳೋ ಹಾಗಿರಬೇಕು. ನಿನ್ನಿಂದ ದೂರಾಗೋ ಶಿಕ್ಷೆಯಿಂದ ನಾನು ಮಾಡಿರೋ ತಪ್ಪು ಸರಿಯಾಗಕ್ಕಿಲ್ಲ, ನಮ್ಮಿಬ್ಬರ ಜೀವನ ಅಂತೂ ದೇವರಾಣೆಗೂ ಸುಧಾರಿಸ್ಕೊಳ್ಳೋಕ್ಕಿಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ನಿನ್ನಿಂದ ನಾನು ದೂರ ಆಗೋದು ಒಂದೇ, ನಾನು ಸಾಯೋದು ಒಂದೇ. ನಿನಗೆ ನನ್ನ ಮೇಲೆ ಅಷ್ಟೊಂದು ಪ್ರೀತಿ ಇಲ್ಲದೆ ಇರ್ಬೋದು, ಆದರೆ ಬೆಟ್ಟದಷ್ಟು ಕಾಳಜಿ ಅಂತೂ ಐತೆ. ಅವತ್ತೇ ನಿನ್ನ ಫ್ರೆಂಡ್ ಮದುವೆಯಲ್ಲಿ ನೋಡಿದ್ನಲ್ಲ, ನೀನು ಮಾತಲ್ಲೇ ನನ್ನ ಬೈಬೋದು, ಆದರೆ ಮನಸ್ಸಲ್ಲಿ ಶಾನೆ ಗೌರವ ಇದೆ. ಆ ಗೌರವದ ಅಕ್ಕಪಕ್ಕದಾಗೆ ಪ್ರೀತಿ ಕಾಳಜಿನೂ ಐತೆ, ನಂಗೆ ಗೊತ್ತು ಅಂತಾನೆ ಮಹಾದೇವ. ಹಲೋ, ಹಾಗೆಲ್ಲ ಏನಿಲ್ಲ, ನಿನಗೆ ನೀನು ಏನೇನೇ ಕಲ್ಪನೆ ಮಾಡಿಕೊಂಡು ಖುಷಿ ಪಡಬೇಡ ಅಂತಾಳೆ ಕಾವ್ಯ. ಇದು ಕಲ್ಪನೆ ಅಲ್ಲ ಕಾವ್ಯ, ಇದೇ ಸತ್ಯ. ನನಗೆ ಬೆಟ್ಟದಷ್ಟು ನಂಬಿಕೆ ಇದೆ, ಇವತ್ತಲ್ಲ ನಾಳೆ ನೀನು ನಾನು ಮಾಡಿದ ತಪ್ಪನ್ನು ಕ್ಷಮಿಸ್ತೀಯಾ, ನನ್ನನ್ನು ಗಂಡ ಅಂತ ಒಪ್ಕೋತೀಯಾ ಅಂತ. ಹಾಗೆ ನೀನೆಲ್ಲಿ ಹೋದರೂ ನನ್ನ ಮಿಸ್ ಮಾಡ್ಕೋತೀಯ, ಆ ಕ್ಷಣಕ್ಕೋಸ್ಕರ ಏಟು ದಿನ ಬೇಕಿದ್ದರೂ ಕಾಯ್ತೀನಿ ಅಂತಾನೆ ಮಹಾದೇವ. ಇದು ಒಳ್ಳೆ ಕಥೆಲಿ ಬರೋ ಗಿಣಿ ಥರ ಇದೆ ಅಂತಾಳೆ ಕಾವ್ಯ. ನಾನು ಗಿಣಿ ಆಗಲ್ಲ, ಗಿಡ್ಗ ನಾನು ಅಂತಾನೆ ಮಹಾದೇವ. ನಿನ್ನ ಹತ್ರ ಮಾತಾಡಿ ಬಾಯಾರಿಕೆ ಆಯಿತು, ನೀರು ಕುಡ್ಕೊಂಡು ಬರ್ತೀನಿ ಅಂತ ಕಾವ್ಯ ಹೋಗ್ತಾಳೆ. ಈಚೆ ಪ್ರೇಮ ಬಟ್ಟೆ ಪ್ಯಾಕ್ ಮಾಡ್ತಾ ಇರ್ತಾಳೆ. ರಾಮ್ ಫೋನ್ ನೋಡ್ತಿರ್ತಾನೆ. ರಾಮ್, ನಾಳೆ ನಾನು ಅಪ್ಪನ ಮನೆಗೆ ಹೋಗ್ತಿದ್ದೀನಿ ಅಂತಾಳೆ Prema. Yeah, I know that ಅಂತಾನೆ ರಾಮ್. ನಾನು ನಿನಗೊಂದು ಪ್ರಶ್ನೆ ಕೇಳ್ಬೋದಾ ಅಂತಾಳೆ ಪ್ರೇಮ. ಏನು ಪ್ರಶ್ನೆ ಅಂತಾನೆ ರಾಮ್. 4 ದಿನ ಇವಳು ಹೋಗ್ತಿದ್ದಾಳೆ, ಕಿರಿಕಿರಿ ಇಲ್ಲದೆ ಆರಾಮಾಗಿರ್ಬೋದು ಅಂತ ಖುಷಿ ಆಗ್ತಿದೆ ಅಲ್ವಾ ನಿನಗೆ? ಹಾಂ, ನನಗೊತ್ತು, ನಿನಗೆ ಪಕ್ಕಾ ಖುಷಿಯಾಗಿರುತ್ತೆ ಅಂತಾಳೆ ಪ್ರೇಮ. ಇಲ್ಲ ಪ್ರೇಮ ಅಂತಾನೆ ರಾಮ್. ಹಾಗಾದರೆ ಬೇಜಾರಾಗ್ತಿದ್ಯಾ ಅಂತಾಳೆ ಪ್ರೇಮ. ಇಲ್ಲಪ್ಪ ಅಂತಾನೆ ರಾಮ್. ಬೇಜಾರು ಆಗ್ತಿಲ್ಲ, ಖುಷಿನೂ ಆಗ್ತಿಲ್ವಾ, ಮತ್ತೇನು ಅನ್ನಿಸ್ತಿದೆ ನಿನಗೆ ಅಂತಾಳೆ ಪ್ರೇಮ. ಏನೂ ಅನ್ನಿಸ್ತಿಲ್ಲ ಅಂತಾನೆ ರಾಮ್. ಹಾಗೆ ಹೇಗಾಗುತ್ತೆ, ಎರಡರಲ್ಲಿ ಒಂದು ಅನ್ನಿಸ್ಲೇಬೇಕು. ಒಂದೋ ಇವಳು ಹೋಗ್ತಿದ್ದಾಳಲ್ಲ ಅಂತ ಖುಷಿ ಆಗಬೇಕು, ಇಲ್ಲ ನನ್ನ ಹೆಂಡತಿ ಇಲ್ಲ ಅಂತ ಬೇಜಾರಾಗಬೇಕು. ಅಡ್ಗೋಡೆ ಮೇಲೆ ದೀಪ ಇಡಬೇಡ, ಏನಾದರೂ ಒಂದು ಹೇಳಲೇಬೇಕು ನೀನು ಅಂತಾಳೆ ಪ್ರೇಮ. ಸ್ವಲ್ಪ ಬೇಜಾರಾಗ್ತಿದೆ, ಯಾಕಂದರೆ ನೀನು ಇಷ್ಟೇ ಇದೆಯಲ್ಲ ಅದಕ್ಕೆ. ಏನು ಗೊತ್ತಾ, ನೀನು ನನ್ನ ಸುತ್ತಮುತ್ತ ಏನಾದರೂ ಮಾಡ್ಕೊಂಡು ಓಡಾಡ್ತಿರ್ತೀಯಲ್ಲ, ಅದನ್ನು ಮಿಸ್ ಮಾಡ್ಕೋತೀನಿ ಅಂತಾನೆ ರಾಮ್. ಹಾಗಿದ್ರೆ ನಾನು ಅಪ್ಪನ ಮನೆಗೆ ಹೋಗಲ್ಲ ಬಿಡು ಅಂತ ಬಟ್ಟೆನೆಲ್ಲ ವಾಪಸ್ ತೆಗೆದಿರ್ತಾಳೆ ಪ್ರೇಮ. ವಾಟ್ ಅಂತಾನೆ ರಾಮ್. ನೀನು ಮಿಸ್ ಮಾಡ್ಕೋತೀಯ ಅಲ್ವಾ, ಅದಕ್ಕೆ ರಾಮ್ ನಾನು ಇಲ್ಲೇ ಇದ್ದರೆ ನಿನಗೆ ಏನು ಬೇಕೋ ಅದೇ ಅಡುಗೆ ಮಾಡ್ತೀನಿ, ಹಾಸ್ಪಿಟ್ಲಿಗೆ ಊಟ ತರ್ತೀನಿ, ಕಲ್ಯಾಣಿ ಆತೆಗೆ ಸಹಾಯ ಮಾಡ್ತೀನಿ ಅಂತಾಳೆ ಪ್ರೇಮ. ನೀನು ಮನೆಗೆ ಬರೋಕ್ಕೂ ಮುಂಚೆನೇ ಇದನ್ನೆಲ್ಲ ಮ್ಯಾನೇಜ್ ಮಾಡ್ತಿದ್ವಿ ತಾನೇ? ಓ, ಅಪ್ಪನ ಮನೆಗೆ ತುಂಬ ದಿನ ಆದಮೇಲೆ ಹೋಗ್ತಿದ್ಯಾ, ಆರಾಮಾಗಿ ಹೋಗ್ಬಾ, ಸದ್ಯಕ್ಕೆ ಹೋಗಿ ನಿದ್ದೆ ಮಾಡು ಅಂತಾನೆ ರಾಮ್. ಮತ್ತೆ ಬಟ್ಟೆ ಬ್ಯಾಗ್ಗೆ ಹಾಕಿ ಅಲ್ಲಿಟ್ಟು ಕೆಳಗಡೆ ಮಲಗ್ತಾಳೆ ಪ್ರೇಮ. ಆಗ ರಾಮ್ ಕೂಡ ಮಲಗ್ತಾನೆ. ಪ್ರೇಮ ಕೂತ್ಕೋತಾಳೆ. ಈಚೆ ಮಹಾದೇವ ಕೂತ್ಕೊಂಡು, ಹಾಳಾದ ನಿದ್ದೆನೇ ಬರ್ತಿಲ್ವೇ, ಕಾಡು ರಾಕ್ಷಸಿ ಬೇರೆ ನಾಳೆ ಅವಳ ಅಪ್ಪನ ಮನೆಗೆ ಹೋಗ್ತಾವಳೆ, ಹೆಂಗೋ ದಿನ ಅವಳ ಜೊತೆ ಜಗಳ ಆಡಿಕೊಂಡು ಕಾಲ ಕಳೀತಿದ್ದೆ, ನಾಳೆಯಿಂದ ಏನಪ್ಪಾ ಮಾಡೋದು? ಅವಳಂತೂ ನನ್ನ ಮಿಸ್ ಮಾಡ್ಕೊಳ್ಳದೆ ಇರ್ಬೋದು, ನಾನಂತೂ ಅವಳನ್ನು ಶಾನೆ ಮಿಸ್ ಮಾಡ್ಕೋತೀನಿ, ಅವಳು ಏನು ಮಾಡ್ತಾವಳೆ ನೋಡ್ಕೊಂಡು ಬರೋಣ ಅಂತ ರೂಮಿಗೆ ಬಂದರೆ ಲೈಟ್ ಆನ್ ಇರುತ್ತೆ, ಕಾವ್ಯ ಇರಲ್ಲ. ಕಾವು ಕಾವು ಎಲ್ಲಿದೆಯಾ ಕಾವು, ತವ್ರ ಮನೆಗೆ ಹೋಗೋದು ನಾಳೆ ಅಲ್ವಾ, ಇವತ್ತು ಹೊರಟ್ಲಾ ಹೆಂಗೆ, ಕಾವು ಕಾವು ಅಂತಾನೆ ಮಹಾದೇವ. ಆಗ ಕಾವ್ಯ ಹೊರಗಿನಿಂದ ರೂಮೊಳಗೆ ಬಂದು, ನೀನು ಇಲ್ಲೇನು ಮಾಡ್ತಿದ್ಯಾ ಅಂತಾಳೆ. ನಿನ್ನ ರೂಮಲ್ಲಿ ಲೈಟ್ ಆನ್ ಇತ್ತು, ಏನು ಮಾಡ್ತಿದ್ಯಾ ಅಂತ ನೋಡೋಣ ಅಂತ ಬಂದೆ, ಯಾಕೆ ನಿದ್ದೆ ಬರ್ತಿಲ್ವಾ ಅಂತಾನೆ ಮಹಾದೇವ. ಇಲ್ಲ ಅಂತಾಳೆ ಕಾವ್ಯ. ನಾಳೆ ನಾನು ಬಿಟ್ಟು ಹೋಗಬೇಕು ಅಂತ ಸಂಕಟ ಆಯ್ತದ, ಅದಕ್ಕೆ ಗಾಳೀಲಿ ಹಾಗೆ ವಾಲ್ಕಿಂಗ್ ಹೋಗಿದ್ಯಾ ಅಂತಾನೆ ಮಹಾದೇವ. ಅದು ವಾಲ್ಕಿಂಗ್ ಅಲ್ಲ, ವಾಕಿಂಗ್. ನಾನು ವಾಕಿಂಗ್ ಮಾಡೋಕೆ ಹೋಗಿರಲಿಲ್ಲ, ಹಾಲ್ನಲ್ಲಿ ಲ್ಯಾಪ್ಟಾಪ್ ಚಾರ್ಜರ್ ಬಿಟ್ಟು ಬಂದಿದ್ದೆ, ಅದನ್ನು ತೊಗೊಂಡು ಬರೋಕೆ ಹೋಗಿದ್ದೆ ಅಷ್ಟೇ ಅಂತಾಳೆ ಕಾವ್ಯ. ಅದು ಸರಿ, ನೀನು ಯಾಕೆ ಇಲ್ಲಿಗೆ ಬಂದೆ, ನಿನ್ನ ಜಾಗಕ್ಕೆ ಹೋಗಿ ಮಲ್ಕೋ ಅಂತಾಳೆ ಕಾವ್ಯ. ಆಗ ಮಹಾದೇವ ಅಲ್ಲಿಂದ ಹೊರಡ್ತಾನೆ. ಕಾವ್ಯ ಮಲಗ್ತಾಳೆ. ನಾಳೆ ಇವಳು ತವ್ರ ಮನೆಗೆ ಹೋದರೆ ಯಾರ ಹತ್ರ ಜಗಳ ಕಾಯೋದು ಅಂತ ಮಹಾದೇವ ಹೋಗ್ತಾನೆ.
ಈಚೆ ಪ್ರೇಮ ರಾಮ್ ಹತ್ರ ಮಲ್ಕೊಂಡು ಅವನ್ನೇ ನೋಡ್ತಾ, ರಾಮ್ ನಾಳೆಯಿಂದ ಒಂದಷ್ಟು ದಿನ ನಿನ್ನ ನೋಡೋಕ್ಕಾಗಲ್ಲ, ನಾನು ಎಷ್ಟು ಒಂದು ಬೇಜಾರಾಗ್ತಿದೆ ಗೊತ್ತಾ, ಅಲ್ಲಿಗೆ ಹೋದ್ಮೇಲೆ ಖಂಡಿತ ನಿನ್ನೆ ನೆನ್ಪು ಮಾಡ್ಕೋತಾನೇ ಇರ್ತೀನಿ ಅಂತ ಯೋಚನೆ ಮಾಡ್ತಾಳೆ. ಆಗ ರಾಮ್ಗೆ ಎಚ್ಚರಿಕೆಯಾಗಿ, ಪ್ರೇಮ ಇಲ್ಲೇನು ಮಾಡ್ತಿದ್ಯಾ ಅಂತಾನೆ. ಅದು ಅಲ್ಲಿ ದೊಡ್ಡ ದೆವ್ವ ಇದೆ ರಾಮ್, ಅದೇನೋ ಬ್ರಹ್ಮರಾಕ್ಷಸ ಅಂತಾರಲ್ಲ ಅದು ಅಂತಾಳೆ ಪ್ರೇಮ. ಇಷ್ಟು ದಿನ ಇಲ್ಲದೆ ಇರೋ ಬ್ರಹ್ಮರಾಕ್ಷಸ ಇದ್ದಕ್ಕಿದ್ದ ಹಾಗೆ ಬಂದ್ಬಿಟ್ನಾ ಅಂತಾನೆ ರಾಮ್. ಹ್ಞೂ, ಇಷ್ಟು ದಿನ ಎಲ್ಲಿ ಹೋಗಿದ್ನೋ, ಇವತ್ತು ಬಂದು ನನ್ನ ತಲೆ ತಿಂತೀನಿ ಅಂತ ಎದುರಿಸ್ತಿದ್ದಾನೆ ಪಾಪ. ನಿನಗೆ ಇರೋದು ಒಬ್ಬಳೇ ಹೆಂಡ್ತಿ ಅಲ್ವಾ, ನನ್ನ ತಿಂದರೆ ನೀನೇನು ಮಾಡ್ತೀಯಾ, ಅದಕ್ಕೆ ಕಣೋ ಇವತ್ತು ಇಲ್ಲೇ ಮಲಗ್ತೀನಿ ಅಂತಾಳೆ ಪ್ರೇಮ. ಇದನ್ನು ನಾನು ನಂಬಬೇಕಾ ನಾನು ಅಂತಾನೆ ರಾಮ್. ನನಗೆ ಭಯ ಆಗ್ತಿದೆ, ಇಲ್ಲೇ ಮಲಗ್ತೀನಿ ಅಂತಾಳೆ ಪ್ರೇಮ. ಸರಿ, ನಾಳೆ ತವ್ರ ಮನೆಗೆ ಹೋಗ್ತೀಯಾ ಅಂತ ಬಿಡ್ತಿದ್ದೀನಿ, ಮಲ್ಕೋ ನಿದ್ದೆ ಮಾಡು ಅಂತಾನೆ ರಾಮ್. ನಿದ್ದೆ ನನ್ನ ಹತ್ರನೂ ಸುಳಿಯಲ್ಲ ಅಂತಾಳೆ ಪ್ರೇಮ. ಬ್ರಹ್ಮರಾಕ್ಷಸ ಕಾರಣನ ಅದಕ್ಕೆ ಅಂತಾನೆ ರಾಮ್. ಈ ಮುದ್ದು ರಾಕ್ಷಸ ಅಂತಾಳೆ ಪ್ರೇಮ. ಏಯ್ ತರಲೆ ಸಾಕು, ಮಲ್ಕೋ, ಇಲ್ಲ ಅಂದರೆ ಆ ಬ್ರಹ್ಮರಾಕ್ಷಸನ ಕರಿತೀನಿ ಅಂತಾನೆ ರಾಮ್. ಬೇಡ ಅಂತ ಪ್ರೇಮ ಮುಸ್ಕಾಕೋತಾಳೆ. ನಂತರ ನಿಧಾನಕ್ಕೆ ಮುಸ್ಕನ್ನು ತೆಗೆದು ರಾಮನ್ನೇ ನೋಡ್ತಿರ್ತಾಳೆ. ಬೆಳಿಗ್ಗೆ ಆಗುತ್ತೆ. ಕಾವ್ಯನ ಅಪ್ಪ ಅಮ್ಮ ಬರ್ತಾರೆ. ಕಾವ್ಯ, ಪ್ರೇಮ, ನಿಮಗೆ ಬೇಕಾಗಿರೋ ವಸ್ತುನ ಇಟ್ಕೊಂಡಿದ್ದೀರಾ ತಾನೇ? ಆಮೇಲೆ ಅದನ್ನು ಮರ್ತೆ ಇದನ್ನು ಮರ್ತೆ ಅಂತ ಇಲ್ಲಿರೋರಿಗೆ ತೊಂದರೆ ಕೊಡಬೇಡಿ ಅಂತಾರೆ ಅಪ್ಪ. ಅಯ್ಯೋ ಮಾವ, ಹಾಗೇನಾದರೂ ಮರ್ತರೆ ಒಂದೇ ಒಂದು ಫೋನ್ ಹಾಕಿ ಸುಯ್ ಅಂತ ರಾಕೆಟ್ ಥರ ಬಂದು ತಂದುಕೊಡ್ತೀನಿ ಅಂತಾನೆ ಮಹಾದೇವ. ಅಣ್ಣ, ಒಂದಂತೂ ನಿಜ, ಇವರಿಬ್ಬರು ಮನೇಲಿಲ್ಲ ಅಂದರೆ ನಮ್ಮ ಮನೇಲಿ ಬಿಕೋ ಅನಿಸುತ್ತೆ. ನಿಮ್ಮನೆ ಹೆಣ್ಮಕ್ಳು ನಮ್ಮನೆಗೆ ಸೊಸೆಂದ್ರಾಗಿ ಬಂದರು, ಆದರೆ ಈಗ ನಮ್ಮನೆ ಹೆಣ್ಮಕ್ಳು ಆಗೋಗಿದ್ದಾರೆ. ಅವರಿಲ್ಲ ಅಂದರೆ ನಮ್ಮನೆಯಲ್ಲೇ ಖಾಲಿ ಖಾಲಿ ಅನಿಸುತ್ತೆ ಅಂತಾರೆ ಕಲ್ಯಾಣಿ. ಅತ್ತೆ, ನೀವು ಹೀಗೆ ಹೇಳಿದರೆ ಒಂದು ಹೆಜ್ಜೆನೂ ಮುಂದೆ ಹೋಗೋಕ್ಕೆ ಮನಸ್ಸೇ ಬರಲ್ಲ, ಈಗಲೇ ಬೇಡ ಅಂತೇಳಿ ಬ್ಯಾಗನ್ನೆಲ್ಲ ಒಳಗಿಟ್ಟು ಅಡುಗೆ ಮನೆಗೆ ಹೋಗ್ತೀನಿ ಅಂತಾಳೆ ಪ್ರೇಮ. ಅಯ್ಯೋ ದೇವ್ರೆ, ಉಲ್ಟಾ ಹೊಡಿತಿದ್ದಾಳಲ್ಲ ಇವಳು ಅಂತ ಮಹೇಶ್ವರಿ. ಚೇಚೆ, ಹಾಗೆಲ್ಲ ಹೇಳಬಾರ್ದು ಪ್ರೇಮ, ನಿಮ್ಮ ಅಪ್ಪ ಅಮ್ಮ ಎಷ್ಟು ಆಸೆ ಇಟ್ಕೊಂಡು ಮನೆಯವರೆಗೂ ಬಂದಿದ್ದಾರೆ, ಜೊತೆಗೆ ಹರಕೆ ಬೇರೆ ಇದೆ. ಅಪ್ಪ ಅಮ್ಮ ಮಾಡೋದೆಲ್ಲ ಮಕ್ಕಳಿಗೆ ಒಳ್ಳೇದಾಗಲಿ ಅಂತ ತಾನೇ, ನೀನು ಹೋಗಲೇಬೇಕು ಅಂತಾರೆ ಮಹೇಶ್ವರಿ. ಹೌದು ಪ್ರೇಮ, ಮಹೇಶ್ವರಿ ಹೇಳ್ತಾ ಇರೋದು ಸರಿಯಾಗಿದೆ. ಹೆಣ್ಮಕ್ಳು ತವ್ರ ಮನೆ ದೀಪನ ಬೆಳಗೋದು ಧರ್ಮ. ನೀವು ಹೋಗಿ ಬನ್ನಿ, ಆದಷ್ಟು ಬೇಗ ನಿಮ್ಮಿಬ್ಬರನ್ನ ಕರ್ಸ್ಕೋತೀನಿ ಆಯಿತಾ? ಅಣ್ಣ, ನಿಮಗೇನು ಅನಿಸುತ್ತೆ, ನಿಮ್ಮನೆ ಹೆಣ್ಮಕ್ಳು ನಮ್ಮನೇಲಿ ಸಂತೋಷವಾಗಿದ್ದಾರಾ ಅಂತಾರೆ ಕಲ್ಯಾಣಿ. ನಮ್ಮನೆಗೆ ಬರೋಕೆ ಹೆಣ್ಮಕ್ಳು ಹಿಂದೇಟು ಹಾಕ್ತಾರೆ ಅಂದರೆ ಗಂಡನ ಮನೇಲಿ ಅಷ್ಟು ಪ್ರೀತಿ ಸಿಕ್ಕಿದೆ ಅಂತ ಅರ್ಥ. ನನ್ನ ಮಕ್ಕಳು ಇಲ್ಲಿಗೆ ಸೇರೋಕೆ ನಿಜವಾಗ್ಲೂ ಪುಣ್ಯ ಮಾಡಿದ್ದಾರೆ ಅಂತಾರೆ ಕಾವ್ಯಪ್ಪ. ನೀವು ನಿಜ ಹೇಳಿದ್ರಿ, ಇವತ್ತು ನಮ್ಮ ಪ್ರೇಮ ತವ್ರ ಮನೆಗೆ ಬರೋಕೆ ಹಿಂದೇಟು ಹಾಕ್ತಿದ್ದಾಳೆ, ಇದಕ್ಕಿಂತ ಸಂತೋಷ ಬೇಕಾ ಅಂತಾರೆ ಅಮ್ಮ. ನನ್ನ ಸೊಸೆಂದ್ರನ್ನ ಹುಷಾರಾಗಿ ಕರ್ಕೊಂಡು ಹೋಗಿ ಅಣ್ಣ ಅಂತಾರೆ ಕಲ್ಯಾಣಿ. ಕಾವ್ಯ, ನನ್ನ ನೆನಪಾದರೆ ಅವಾಗವಾಗ ಫೋನ್ ಮಾಡ್ತಿರು, ನನ್ನ ಫೋನ್ ನಿನಗೋಸ್ಕರ ಕಾಯ್ತದೆ ಅಂತಾನೆ ಮಾದೇವ. ಸರಿ ಸರಿ, ನೀನು ಹೋಗ್ಬಾ, ನೀನಿಲ್ಲ ಅಂದರೆ ಮನೆಯೆಲ್ಲ ಪ್ರಶಾಂತ ಆಗಿರುತ್ತೆ, ಒಳ್ಳೆ ನಿದ್ದೆ ಮಾಡ್ತೀನಿ ಅಂತಾನೆ ಮಾದೇವ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.